ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾರೀದಟ್ಟಿ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೆಣ್ಣು ಮಕ್ಕಳಿಗೆ ಮಾಡ್ತಕ್ಕಂತಹ ನಾರೀದಟ್ಟಿ. ತುಂಬ ಜನ ತುಂಬ ಸಲ ಕೇಳಿದ್ರಿ ನನ್ನ ನಾರೀದಟ್ಟಿ ಬಗ್ಗೆ ತಿಳಿಸ್ಕೊಡ್ರಿ ಅಂತ. ನನಗೆ ಮರ್ತು ಹೋಗ್ಬಿಟ್ಟಿತ್ತು ಸ್ನೇಹಿತರೆ. ತುಂಬ ವಿಷಯಗಳನ್ನು ತಿಳಿಸ್ಬೇಕು ಅಂತ ಅಂದ್ಕೊಂಡಿರ್ತೀನಿ, ಕೆಲವೊಂದು ವಿಷಯಗಳನ್ನು ಮರ್ತು ಹೋಗಿರ್ತೀನಿ ಅಥವಾ ಸಮಯ ಸಾಕಾಗಿರೋದಿಲ್ಲ, ಹಾಗಾಗಿ ಸ್ವಲ್ಪ ತೊಂದರೆ ಆಗಿರುತ್ತೆ. ಈಗ ಮತ್ತೆ ಬಂದಿದೆ ಈ ಪ್ರಶ್ನೆ, ನಾರೀದಟ್ಟಿ ಬಗ್ಗೆ ತಿಳಿಸ್ಕೊಡ್ರಿ ಅಂತ ನನ್ನ ಕುಕ್ಕಿಂಗ್ ಚಾನಲಲ್ಲಿ ಕೇಳಿದ್ದಾರೆ ಒಬ್ಬರು, ಆಧ್ಯಾತ್ಮವಾಣಿಲೂ ಕೇಳಿದರು. ಹಾಗಾಗಿ ಇವತ್ತು ಆ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೆಣ್ಣು ಮಕ್ಕಳು ಸೀರೆ ಉಡಲಿಕ್ಕೆ ಒಂದು ದಿನ ಅಂತ ಹೇಳ್ಬೋದು ಸ್ನೇಹಿತರೆ ಆಡು ಭಾಷೆಯಲ್ಲಿ. ಈಗಿನ ಹೆಣ್ಮಕ್ಳು ಶಾಲಾ ಕಾಲೇಜುಗಳಲ್ಲಿ ಸ್ಯಾರಿದೊಂದು ಫಂಕ್ಷನ್ ಅಂತಲೇ ಮಾಡ್ಕೊತಾರೆ. ಇಂಥ ಸಂಪ್ರದಾಯ ಏನಿದೆ ಇಂದಿಗೂ ಸಹ ಈಗಲೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹೆಣ್ಣು ಮಗುವಿಗೆ 4 ವರ್ಷ ಅಥವಾ 8 ವರ್ಷ ತುಂಬೋದ್ರೊಳಗೇನೆ ಮಗುವಿಗೆ ತಾಯಿಯ ತವರು ಮನೆಯವರು ನಾರಿದಟ್ಟಿಯನ್ನು ಮಾಡ್ತಾರೆ. ಅಂದರೆ ಹೆಣ್ಣು ಮಗುವಿನ ಸೋದರ ಮಾವ ಮಾಡಬೇಕು ಈ ಒಂದು ಕಾರ್ಯಕ್ರಮವನ್ನು. ಹಾಗಾಗಿ 4ರಿಂದ 8 ವರ್ಷದ ಒಳಗೆ ಮಾಡ್ತಾರೆ. ಅಂದರೆ ಮಕ್ಕಳು ಮೆಚೂರ್ ಆಗೋಕ್ಕಿಂತ ಮುಂಚಿತವಾಗಿಯೇ ಸೋದರ ಮಾವನ ಮನೆಯಿಂದ ಮಾಡ್ತಕ್ಕಂತಹ ಒಂದು ಸಂಪ್ರದಾಯದ ಕಾರ್ಯಕ್ರಮ ಅಂತ ಹೇಳ್ಬೋದು. ಹೇಗೆ ಮಾಡ್ತಾರೆ ಈ ಕಾರ್ಯಕ್ರಮವನ್ನು ಅಂತಂದರೆ, ತಾಯಿಯ ತವರು ಮನೆಯವರು ಮನೆಗೆ ಬಂದು ಶಾಸ್ತ್ರೋಕ್ತವಾಗಿ ಮೊಮ್ಮಗಳಿಗೆ ಅಥವಾ ಸೊಸೆಗೆ, ಸೋದರ ಮಾವ ಆಗಿದ್ದರೆ, ಸೋದರ ಮಾವ ಇಲ್ಲ ಅಂತಂದರೆ ಅಜ್ಜಿ ತಾತ ಮಾಡ್ಬೋದು ಈ ಕಾರ್ಯಕ್ರಮವನ್ನು. ಅಥವಾ ತವ್ರ ಮನೆಗೇ ಆ ಮಗುನ ಕರೆಸ್ಕೊಂಡು, ಅಂದರೆ ತಾಯಿಯ ತವ್ರ ಮನೆಗೆ, ಅಜ್ಜಿ ಮನೆಗೆ, ಸೋದರ ಮಾವನ ಮನೆಗೆ ಆ ಮಗುವನ್ನು ಕರೆಸ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ಆ ಮೊಮ್ಮಗಳಿಗೆ ಹಸಿರು ಸೀರೆ, ಹಸಿರು ಬಳೆ ತೊಗೊಂಡು ಬಂದಿರ್ತಾರೆ. ಅದನ್ನು ಮೊದಲಿಗೆ ಆ ಮಗುವಿಗೆ ಅವತ್ತು ಎಣ್ಣೆ ಹಚ್ಚಿಬಿಟ್ಟು, ಅರಿಶಿನ ಎಣ್ಣೆ ಹಚ್ಚಿ ಅಭ್ಯಂಗ ಸ್ನಾನವನ್ನು ಮಾಡಿಸ್ತಾರೆ. ಆಮೇಲೆ ಸಂಜೆ ಹೊತ್ತಲ್ಲಿ ಕೆಲವೊಬ್ಬರು ಈ ಪ್ರೋಗ್ರಾಮ್ಗಳನ್ನು ಮಾಡ್ತಾರೆ, ಬೆಳಗ್ಗೆ ಸಹ ಮಾಡ್ಕೋಬೋದು, ಅವರವರ ಸಮಯ ಅನುಕೂಲ ಸ್ನೇಹಿತರೆ. ಮಗುವನ್ನು ಒಂದು ಮಣೆಯ ಮೇಲೆ ಅಥವಾ ಒಂದು ಚೇರ್ ಮೇಲೆ ಕೂಡಿಸ್ಬಿಟ್ಟು ಅಲಂಕಾರವನ್ನು ಮಾಡಿರ್ತಾರೆ ಸುತ್ತು ಎಲ್ಲ. ಆ ಮಗುವಿಗೆ ತಂದಿರ್ತಕ್ಕಂಥ ಬಟ್ಟೆಯನ್ನು ಕೊಡ್ತಾರೆ. ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಹೂ ಮುಡಿಸಿ, ಏನು ಹಸಿರು ಸೀರೆ, ಹಸಿರು ಬಳೆ ಏನೇನು ತೊಗೊಂಡು ಬಂದಿರ್ತಾರೋ ಅವರ ಖುಷಿಗೆ ಏನಾದರೂ ತೊಗೊಂಡು ಬರ್ಬೋದು. ಒಡವೆಗಳು, ಕಾಲು ಚೈನು, ಈ ಥರ ಅವರ ಅನುಕೂಲ ಏನಾದರೂ ಖುಷಿಗಾಗಿ ತೊಗೊಂಡು ಬಂದು ಅದನ್ನೆಲ್ಲ ಉಡುಗೊರೆ ರೀತಿಯಲ್ಲಿ ಆ ಮಗುವಿಗೆ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಕೊಡಬೇಕು.
ಈ ಒಂದು ಕಾರ್ಯಕ್ರಮ ಬೆಳಗ್ಗೆಯಿಂದ ನಡೆದಿರುತ್ತೆ. ಅಂದರೆ ಬಂಧು ಬಳಗದವ್ರನ್ನೆಲ್ಲ ಕರೀತಾರೆ, ಈ ಥರ ನಾರೀದಟ್ಟಿ ಮಾಡ್ತೀವಿ ನಮ್ಮ ಮೊಮ್ಮಗಳಿಗೆ ಬನ್ನಿರಿ ಅಂತ. ಎಲ್ಲರೂ ಬಂದಿರ್ತಾರೆ, ಹಬ್ಬದ ಅಡುಗೆಯನ್ನು ಮಾಡಿರ್ತಾರೆ ಅವತ್ತು ಮನೆಯಲ್ಲಿ. ಎಲ್ಲರೂ ಸಂಭ್ರಮದಿಂದ ಹಬ್ಬದ ಅಡುಗೆಯನ್ನು ಊಟವನ್ನು ಮಾಡಿ ನಂತರ ಸಂಜೆ ಈ ಪ್ರೋಗ್ರಾಮನ್ನು ಕಾರ್ಯಕ್ರಮವನ್ನು ಮಾಡ್ತಾರೆ. ನಾರೀದಟ್ಟಿ ಅಂತಾರೆ, ಉಟ್ಟುದಟ್ಟಿ ಅಂತಾರೆ. ಕೆಲವು ಕಡೆ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಹೆಸರುಗಳಿಂದ ಕರೀತಾ ಇರ್ತಾರೆ. ಹೀಗೆ ಆ ಮಗುವನ್ನು ಕೂಡಿಸ್ಬಿಟ್ಟು ಉಡುಗೊರೆಯನ್ನು ಕೊಡ್ತಾರೆ. ಆ ಒಂದು ಸೀರೆ, ಆ ಬಳೆ ಅದನ್ನೆಲ್ಲ ಹಾಕ್ಕೊಂಡು ಬರ್ತಾಳೆ ಮಗು. ಆಮೇಲೆ ಆ ಮಗುವನ್ನು ಮತ್ತೆ ಕೂಡಿಸ್ಬಿಟ್ಟು ಮತ್ತೆ ಅರಶಿನ ಕುಂಕುಮ ಹಚ್ಚಿ ಹೂ ಮುಡಿಸಿ ಅಲಂಕಾರವನ್ನು ಮಾಡಿ ಹಾರವನ್ನು ಹಾಕ್ತಾರೆ, ಹೂವಿನ ಹಾರವನ್ನು, ದೀಪಗಳನ್ನು ಹಚ್ಚಿಡ್ತಾರೆ. ಶುಭ ಕಾರ್ಯಕ್ಕೆ ಕೆಲವೊಬ್ಬರು ಹಾಡುಗಳನ್ನು ಹೇಳ್ತಾರೆ. ಕೆಲವೊಂದು ಕಡೆ ಸೋದರ ಮಾವನ ಕಡೆಯಿಂದನೇ ಹಾರ ಹಾಕಿಸಿ ಈ ಥರ ಎಲ್ಲ ಮಾಡ್ತಾರೆ. ಇಲ್ಲ ಅಂತಂದರೆ ಅಜ್ಜಿ ಮಾಡ್ಬೋದು. ಇದೆಲ್ಲ ಮಾಡಿಬಿಟ್ಟು ಆಮೇಲೆ ಏನಾದರೂ ಉಡುಗೊರೆಗಳನ್ನು ಕೊಡೋದಿತ್ತು ಅಂದರೆ ಎಕ್ಸ್ಟ್ರಾ ಏನಾದರೂ ಉಡುಗೊರೆಗಳನ್ನು ಕೊಡ್ತಾರೆ. ಆಮೇಲೆ ಮಗುವಿಗೆ ಆರತಿಯನ್ನು ಮಾಡ್ತಾರೆ. ಇದಿಷ್ಟು ಸಿಂಪಲ್ಲಾಗಿ ಆಚರಣೆಯನ್ನು ಮಾಡ್ತಕ್ಕಂಥ ಒಂದು ನಾರಿದಟ್ಟಿಯ ಪ್ರೋಗ್ರಾಮ್. ಉಟ್ಟುದಟ್ಟಿ ಅಂತ ಕರೀತಾರೆ ಅಂತ ಹೇಳಿದೆ ನಿಮಗೆ. ಉಟ್ಟುದಟ್ಟಿ ಅಂತಂದರೆ ಏನು ಅಂತ ಹೇಳ್ತೀನಿ. ಉದ್ದವಾದಂತಹ ಬಟ್ಟೆ ಅಂತ ಅರ್ಥ. ಉಟ್ಟದಟ್ಟಿ ಅಂದರೆ ಉದ್ದವಾದಂತಹ ಬಟ್ಟೆ ಅಂದರೆ ಸೀರೆಯನ್ನು ನಾವು ದೊಡ್ಡದಾಗಿ ಉಟ್ಕೊಂಡಿರ್ತೀವಲ್ವ, ಉದ್ದವಾಗಿರುತ್ತೆ, ಅದಕ್ಕೆ ಆ ಥರ ಕರೀತಾರೆ. ನಾರಿದಟ್ಟಿ ಅಂತಂದರೆ ಏನು ಅಂದರೆ, ನಾರಿ ಅಂದರೆ ಹೆಣ್ಣು, ದಟ್ಟಿ ಅಂತಂದರೆ ಬಟ್ಟೆ. ಹೆಣ್ಣು ಮಗು ಉಡ್ತಕ್ಕಂತಹ ಬಟ್ಟೆ ಯಾವುದು? ಸೀರೆ ಅಲ್ವಾ, ಸಾಂಪ್ರದಾಯಿಕವಾಗಿ ಉಡ್ತಕ್ಕಂತಹದ್ದು ಸೀರೆ. ಹಾಗಾಗಿ ಅದಕ್ಕೆ ನಾರಿದಟ್ಟಿ, ಉಟ್ಟುದಟ್ಟಿ ಅಂತ ಹೆಸರು ಬಂದಿದೆ. ಯಾಕೆ ಈ ಸಂಪ್ರದಾಯ ಬಂದಿದೆ ಅಂತ ನೋಡೋದಾದರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಬಾಲ್ಯ ವಿವಾಹಗಳು ನಡೀತಾ ಇತ್ತು ಸ್ನೇಹಿತರೆ. ಮಗು ಚಿಕ್ಕ ವಯಸ್ಸಿದ್ದಾಗೇ ಬಾಲ್ಯದಲ್ಲಿನೇ ವಿವಾಹವನ್ನು ಮಾಡಿಬಿಡ್ತಾಯಿದ್ರು. ಮದುವೆ ಮಾಡಿ ಮಗು ಋತುಮತಿ ಆಗೋವರೆಗೂ ತಂದೆ ಮನೆಯಲ್ಲಿ ಮಗು ಆಶ್ರಯವನ್ನು ಪಡೀತಾ ಇತ್ತು. ಋತುಮತಿ ಆದ ನಂತರ ಆ ಮಗುವನ್ನು ಗಂಡನ ಮನೆಗೆ ಕಳಿಸ್ಬೇಕಾಗಿತ್ತು ತಂದೆ ತಾಯಂದಿರು. ಆಗ ಬೆಳೆದಂತಹ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಬಟ್ಟೆಯನ್ನು ಕೊಡಬೇಕಿತ್ತು ಅಂದರೆ ಸೀರೆಯನ್ನೇ ಕಳಿಸ್ತಾ ಇದ್ರು. ಯಾಕೆ ಅಂದರೆ ಗಂಡನ ಮನೆಯಲ್ಲಿ ಬಟ್ಟೆಗೆ ಏನೂ ತೊಂದರೆ ಆಗಬಾರ್ದು ಮಗುವಿಗೆ. ಹಾಗಾಗಿ ಮುಂಚೆನೇ ತವ್ರ ಮನೆಯಿಂದ ತುಂಬ ಸೀರೆಗಳು ಮಗಳಿಗೆ ಉಡ್ಲಿಕ್ಕೆ ಅಂತ ಕೊಟ್ಟು ಕಳಿಸ್ತಾ ಇದ್ರು. ಇದು ಸಂಪ್ರದಾಯವಾಗಿ ಆಚರಣೆಗೆ ಬಂತು. ಹಾಗೆಯೇ ಆವಾಗಿನಿಂದ ಮಗುವಿಗೆ ಸೀರೆ ಉಡೋದನ್ನು ಕಲಿಸ್ತಾ ಇದ್ರು ಮನೆಯಲ್ಲಿ, ಮುಂದೆ ಕಷ್ಟ ಆಗಬಾರ್ದು ಅಂತ. ಈ ಸೀರೆ ಉಡೋದನ್ನು ಕಲಿಸುವಂತಹ ಸಂಪ್ರದಾಯ ಹಾಗೆ ಮುಂದೆ ಬೆಳೀತಾ ಬೆಳೀತಾ, ಆದರೆ ಈಗ ಬಾಲ್ಯ ವಿವಾಹದ ಪ್ರಶ್ನೆ ಇಲ್ಲ. ಆದರೂ ಹಿಂದಿನ ಒಂದು ಆಚರಣೆ, ಹಿಂದೆ ನಡೆಸ್ಕೊಂಡು ಬಂದಿರತಕ್ಕಂತಹ ಪದ್ಧತಿ ಇದನ್ನೆಲ್ಲ ಬಿಡಬಾರ್ದು ಅನ್ನುವಂತಹ ಒಂದು ಉದ್ದೇಶದಿಂದ ಈಗಲೂ ಸಹ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಈ ಒಂದು 8 ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ, ಆದಷ್ಟು 5 ವರ್ಷದ ಒಳಗಿನ ಮಕ್ಕಳಿಗೇ ಮಾಡೋದು, ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊತಾರೆ. ನಾರೀದಟ್ಟಿ ಅಥವಾ ಉಟ್ಟದಟ್ಟಿ ಅಂತ ಕರೀತಾರೆ. ಇದರ ಉದ್ದೇಶ ಒಂದೇ, ಹಿಂದೆಯಿಂದ ನಡೆದು ಬಂದಿರತಕ್ಕಂಥ ಸಂಪ್ರದಾಯವನ್ನು ಬಿಡಬಾರ್ದು ಅನ್ನುವಂಥ ಉದ್ದೇಶ. ಮತ್ತು ಮಕ್ಕಳಿಗೆ ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳ ಪರಿಚಯ ಮಾಡಿಕೊಟ್ಟಂಗಾಗುತ್ತೆ. ಅವಕ್ಕೂ ಇಂಟ್ರೆಸ್ಟ್ ಬರುತ್ತೆ, ಉಟ್ಕೋಬೇಕು ನಾವು ಸೀರೆಗಳನ್ನು ಅಂತ. ಮಕ್ಕಳು ದೊಡ್ಡವಾಗ್ತಾ ಆಗ್ತಾ ಇದ್ದ ಹಾಗೆ ಮಕ್ಕಳಿಗೆ ಅನಿಸುತ್ತೆ ನಾವು ಸೀರೆ ಉಡಬೇಕು ಅಂತ ಒಂದು ಇಂಟ್ರೆಸ್ಟ್ ಬರುತ್ತೆ. ಹಾಗೆ ಇದು ಒಂಥರ ಫಂಕ್ಷನ್ ಥರ ಮಾಡಿದ್ರೆ ಮಕ್ಳಿಗೂ ಸಹ ತುಂಬ ಖುಷಿ ಆಗುತ್ತೆ. ಒಟ್ಟಿನಲ್ಲಿ ಒಂದಂತೂ ನಿಜ ಸ್ನೇಹಿತರೆ, ಹೆಣ್ಣು ಸೀರೆಯಲ್ಲಿ ಕಂಡಷ್ಟು ಸುಂದರವಾಗಿ ಯಾವುದೇ ಪಾಶ್ಚಾತ್ಯರ ಉಡುಪುಗಳಲ್ಲಿ ಕಾಣೋದಿಲ್ಲ ಅಲ್ವಾ? ಸೀರೆ ಉಟ್ರೇ ಆ ಲಕ್ಷಣನೇ ಬೇರೆ ಇರುತ್ತೆ. ಮತ್ತು ಇನ್ನು ಜೀನ್ಸು, ಟೀ ಶರ್ಟ್ಗಳು, ಈಗಂತೂ ಇನ್ನು ವಿಚಿತ್ರ ವಿಚಿತ್ರವಾದಂಥ ಜೀನ್ಸ್ ಪ್ಯಾಂಟ್ಗಳನ್ನು ನೋಡ್ತೀವಿ. ಎಲ್ಲ ಹರಿದು ಹರಿದು ಹೋಗಿರುತ್ತೆ. ಹರಕು ಬಟ್ಟೆ ಹಾಕ್ಕೊಂಡ್ರೆ ದಾರಿದ್ರ್ಯ ಅಂತ ಹೇಳ್ತಾರೆ. ಅಂಥದ್ದು ಹರಿದಿದ್ದನ್ನೇ ಸಾಕಷ್ಟು ದುಡ್ಡು ಕೊಟ್ಟು ಕೊಂಡ್ಕೊಂಡು ಹಾಕ್ಕೊಳ್ಳುವಂತಹ ಪರಿಸ್ಥಿತಿ ಈಗ ಬಂದಿದೆ ಈಗಿನ ಕಾಲದಲ್ಲಿ. ಆದ್ರೂ ನಮ್ಮ ಸಂಪ್ರದಾಯ, ನಮ್ಮ ಆಚಾರ ವಿಚಾರ ಇದನ್ನು ಯಾವುದನ್ನು ನಾವು ಮರಿಬಾರ್ದು. ಹೆಣ್ಣು ಮಕ್ಕಳು ಇರುವಂಥ ಮನೆಯಲ್ಲಿ ತಾಯಿಯ ತವ್ರ ಮನೆಯವರು ಮಾಡ್ತಕ್ಕಂಥ ಸಂಪ್ರದಾಯ ತುಂಬ ಸುಂದರವಾದಂಥ ಸಂಪ್ರದಾಯ. ಈ ಮಧ್ಯೆ ಗಂಡು ಮಕ್ಕಳಿಗೂ ಸಹ ಮಾಡ್ತಾರೆ, ಪಂಚೆಶಾಸ್ತ್ರ ಅಂತೇನೋ ಮಾಡ್ತಾರೆ, ಪಂಚಶಲ್ಯ ಶಾಸ್ತ್ರ ಅಂತ. ಹಾಗೆ ಮಕ್ಕಳಿಗೆ ನಮ್ಮ ಸಂಪ್ರದಾಯದ ಉಡುಪುಗಳ ಪರಿಚಯ ಮಾಡಿಕೊಟ್ಟಂಗಾಗುತ್ತೆ. ಹಾಗೆಯೇ ನಮ್ಮ ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಹೋದಾಗೂ ಆಗುತ್ತೆ. ಹಾಗಾಗಿ ಇಂತಹ ಹಳೆಯ ಸಂಪ್ರದಾಯಗಳನ್ನು ನಾವು ಯಾವತ್ತೂ ಬಿಡಬಾರ್ದು, ಮರೀಲೂಬಾರ್ದು. ಮುಂದಿನ ಮುಂದಿನ ತಲೆಮಾರಿಗೆ ನಾವು ಹೇಳ್ಕೊಟ್ಟಂಗೂ ಆಗುತ್ತೆ, ಹೇಳ್ಕೊಡ್ಬೇಕು ಸಹ ನಾವು. ಹಾಗೆ ಅಂತಹ ಒಂದು ಸುಂದರವಾದಂತಹ ಕಾರ್ಯಕ್ರಮ ಈ ಒಂದು ನಾರೀದಟ್ಟಿ ಕಾರ್ಯಕ್ರಮ ಅಂತ ಹೇಳ್ತೀನಿ. ಇದಿಷ್ಟು ನಾರೀದಟ್ಟಿ ಕಾರ್ಯಕ್ರಮದ ಬಗ್ಗೆ ನಿಮಗೆ ವಿವರಣೆಯನ್ನು ಕೊಟ್ಟಿದ್ದೀನಿ. ನನಗೆಷ್ಟು ತಿಳಿದಿದೆಯೋ, ನಾನೆಷ್ಟು ತಿಳ್ಕೊಂಡಿದ್ದೀನೋ, ನೋಡಿದ್ದೀನೋ ಅದನ್ನು ನಿಮಗೆ ತಿಳಿಸಿದ್ದೀನಿ. ಇನ್ನು ಗ್ರ್ಯಾಂಡಾಗಿ ಸಹ ಮಾಡ್ತಾರೆ, ಚೌಟ್ರಿಗಳನ್ನು ಬುಕ್ ಮಾಡಿ ಅಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾರೆ. ಇದು ಅವರವರ ಅನುಕೂಲಕ್ಕೆ ಬಿಟ್ಟಿದ್ದು. ಒಟ್ಟಿನಲ್ಲಿ ನಮ್ಮ ಸಂಪ್ರದಾಯಗಳನ್ನು ನಾವು ಯಾವತ್ತೂ ಮರಿಬಾರ್ದು, ಮಕ್ಕಳಿಗೂ ಸಹ ತಿಳಿಸ್ಕೊಡ್ಬೇಕು ಅನ್ನೋ ಒಂದೇ ಉದ್ದೇಶ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.